ಕಪ್ಪು ಸೊಸಿ ಮ್ಯಾಜಿಕಲ್ ಫೇಸ್ ಕ್ರೀಮ್. ಒಂದು ಊರಲ್ಲಿ ಸರಳ, ದೀಪ ಎಂಬ ಇಬ್ಬರು ಅತ್ತಿ ಸೊಸೆಂದ್ರು ಇರ್ತಿದ್ರು. ಸರಳಗ ದೀಪ ಅಂದ್ರೆ ಅಸಲು ಇಷ್ಟ ಅನ್ನಿಸ್ತಿದ್ದಿಲ್ಲ. ಏನಕ್ಕಂದ್ರೆ ದೀಪ ನೋಡ್ಲಿಕ್ಕೆ ಕಪ್ಪಾಗಿ ಇದ್ದಳು, ಅದಕ್ಕೆ ಸರಳಗ ದೀಪ ಅಂದ್ರೆ ಇಷ್ಟ ಅನ್ನಿಸ್ತಿದ್ದಿಲ್ಲ. ಹಾಗ ದಿನಗಳು ಕಳೀತಾ ಇದ್ವು. ಒಂದು ದಿನ ಸರಳ ಬೆಳಿಗ್ಗೆ ಎದ್ದೇಳಿ ಅವಳ ರೂಮ್ನ ಇಂತ ಹೊರಗಡೆ ಬರ್ತಾ ಇರುವಾಗ ದೀಪ ಎದುರು ಬರ್ತಾಳೆ. ದೀಪನ್ನ ನೋಡಣ್ಣೆ ಸರಳಗ ತುಂಬಾ ಕೋಪ ಬಂತು. ಬೆಳಿಗ್ಗೆ ದರಿದ್ರವಾದ ಮುಖ ಹಾಕೊಂಡು ಕಾಣಿಸ್ಬೇಡ ಅಂತ ಹೇಳಿ ಏ ಸಲ ಹೇಳಿನೇ. ಕ್ಷಮಿಸಿ ಅತ್ತೆಯವ್ರೇ, ನೀವಿವಾಗೇ ಹೊರಗಡೆ ಬರ್ತೀರಂತ ನನ್ಗೆ ಗೊತ್ತಿಲ್ಲಲ್ವಾ, ಅಡಿಗೆ ಮನೆಗೆ ಹೋಗಮಂತ ಬರ್ತಾ ಇದ್ದೆ. ಛ, ಇವತ್ತ ಏನಾರ ಅರ್ಧಗಳು ಬರ್ತಾವೋ ಏನೋ, ಏನಾದ್ರೂ ಆಗಲಾರ್ದದ್ದಾಗಬೇಕು, ಅವಾಗಿರ್ತದ ನಿನಗ ಅಂತ ಅಂತ ಇರುವಾಗ ದೀಪ ಏನೂ ಅನ್ನಲಾರ್ದಂಗ ತನ್ನ ಮನಸ್ಸಿನಲ್ಲಿ ತಾನೇ ನೋವು ಪಡ್ತಾ ಇರ್ತಿದ್ದಳು. ಇನ್ನೂ ಇಲ್ಲೇ ನಿಂತ್ಕೊಂಡಿದ್ದೇನು, ಹೋಗಿ ಏನಾದ್ರೂ ಟೀನೋ ಕಾಫಿನೋ ತೆಗೆದ್ಕೊಂಡ್ ಬಾ. ಹಾಗೆ ಅತ್ತೆಯವ್ರೇ ಅಂತ ಅನ್ಕೋತಾ ಅಲ್ಲಿಂದ ಹೊರಟೋದ್ಲು. ಸರಳ ತಾ ಬಂದು ಹಾಲ್ನಲ್ಲಿ ಕೂತ್ಕೊಂಡಿರುವಾಗ ಅವಾಗೇ ತನ್ನ ಫ್ರೆಂಡ್ ಸುಮತಿ ಅಂಬಕಿ ಮನ್ಯಾಕ ಬರುತ್ತಾ, ಸರಳ ಸರಳ. ಸುಮತಿ ನೀನಾ? ಬಾಬಾ ಏಸ್ ದಿನಕ್ಕ ಬಂದಿದಿ? ಸಲ್ ನನ್ ಮನೆ ಮರ್ತೋದಂಗಿದ್ದಿ, ಬಾಬಾ ಏಸ್ ದಿನಕ್ಕ ಬಂದಿ ಅಂತ ಆಕಿ ಕರ್ಕೊಂಡೋಗಿ ಕೂಡ್ಸಿದ್ಲು. ಕೂಡ್ಸಿದ ಮೇಲ್ಕ, ಹಾ ಏನ ವಿಷಯ? ಏನಿದೇನೆ, ಏನೂ ಇಲ್ಲ, ಭಾಳ ದಿನ ಆಗ್ತಾ ಇದೆ ಅಲ್ವಾ, ಒಂದ್ಸಲ ನೋಡಿ ಹೋಗೋಣ ಅಂತ ಬಂದೆ. ಸರಿ ನಿಂತ್ಕೋ, ದೀಪಾ ದೀಪಾ ಅಂತ ಅಡಿಗೆ ಮನೆಯಾಗಿದ್ದು ದೀಪನ್ನ ಕರಿತಾ ಇದ್ದಳು. ಆ ಅತ್ತೆಯವ್ರೇ, ಒಂದಲ್ಲ ಎರಡು ತೆಗೆದ್ಕೊಂಡ್ ಬಾ. ಆ ಹಾಗೆ ಅತ್ತೆಯವ್ರೇ ಅಂತ ಹೇಳಿ ಎರಡು ಕಪ್ಪಿನಾಗ ಕಾಫಿ ತೆಗೆದ್ಕೊಂಡ್ ಬಂದಳು. ಸುಮತಿ ದೀಪನ್ನ ನೋಡಣ್ಣೆ, ಸೊಸಿ ತರ್ತಾಳೇನೋ ಅನ್ಕೊಂಡ್ರೆ ಕೆಲ್ಸದವಳು ತಂದಾಳೇನೆ. ಆ ಮಾತನ್ನು ಕೇಳಿ ಇಬ್ಬರು ಶಾಕ್ ಆದರು. ಅವಳು ಕೆಲ್ಸದವಳಲ್ಲ, ಮನೆಯವಳೇ ಸೊಸಿ. ನನ್ ಸುಪುತ್ರ ಪ್ರೀತಿ ಮದ್ವೆ ಮಾಡ್ಕೊಂಡು ಹಿಡ್ಕೊಂಡ್ ಬಂದಾನ ಈ ಚಿಕ್ಕಿಗೊಂಬಿನ. ಹೌದಾ, ಏನ್ ಅನ್ಕೋಬೇಡಮ್ಮ. ಪರವಾಗಿಲ್ಲ ರೀ. ಏ ನೀ ಅವಳಿಗೆ ಸಾರಿ ಹೇಳ್ತಾ ಇದ್ದೀನಿ, ಏನಗತ್ಯ ಇಲ್ಲ, ಅವಳಿಗೆ ಇವೆಲ್ಲ ಮಾಮೂಲೆ. ಹೌದು ರೀ, ನೀವಿವಾಗ ಅಂದದ್ದೆಲ್ಲ ಅವಳು ದಿನ ಅಂತಾಳ. ಏನೇ ಬಾಯಿ ಹೇಳ್ತಾ ಇದೆ, ನಡಿ ಒಳಗಡಿ ಅಂತ ಜೋರಾಗಿ ಅಂದಳು. ದೀಪ ಸೈಲೆಂಟ್ ಆಗಿ ಅಲ್ಲಿಂದ ಹೊರಟೋದ್ಲು. ದೀಪ ಹೋಗಣ್ಣೆ ಸುಮತಿ, ಸರಿ ನಾ ಹೋಯ್ ಬರ್ತೀನಿ. ಅದೇನಾ, ಊಟ ಮಾಡ್ಕೊಂಡು ಹೋಗು. ಇಲ್ಲ, ಇವಾಗೇ ಬರ್ತೀನಂತ ಹೇಳಿದೆ, ನನ್ಕೋಸ್ಕರ ಎದುರು ನೋಡ್ತಾ ಇರ್ತಾರ, ಮತ್ತೊಂದ್ಸಲ ಬರ್ತೀನಿ ತಗೋ ಅಂತ ಅನ್ಕೋತಾ ಅಲ್ಲಿಂದ ಎದ್ದು ಹೋದಳು. ಆಕಿ ಹೋಗಣ್ಣೆ ಸರಳ ಮನಿಗ್ ಬಂದವಳ ಮುಂದ ಇವಳು ನನ್ನ ಪರ್ವೆಲ್ಲ ತೆಗೆದುಹಾಕಿದ್ಲು. ಛ, ಇದನ್ನ ಏನ್ ಮಾಡ್ಲಿ, ಮನ್ಯಾಗಿಂತ ಹೊರಟಾಕ್ಲಿಕ್ಕೆ ಆಗಲ್ದು, ಇದನ್ನ ಏನ್ ಮಾಡ್ಬೇಕು? ಹಾಗಲ್ಲಾಗ್ಲಿ ಕಪ್ಪಗಿದ್ದವಳನ್ನ ಬೆಳ್ಳು ಮಾಡ್ಕೋಬೇಕು, ಏನ್ ಮಾಡಿದ್ರ ಆಗ್ತಾಳ? ಸಬ್ಬು, ಮೇಕಪ್ ಕಿಟ್ಟು, ಫೇಸ್ ಕ್ರೀಮು ಏನ್ ಮಾಡಿದ್ರು ಬೆಳ್ಳಗಾಗ್ತಾಳು? ಏಸ್ ಬಳಸಿದ್ರೆ ಬೆಳ್ಳಗಾಗ್ತಾಳು ಈ ಕಪ್ಪುರಾಣಿ ಅಂತ ಅನ್ಕೋತಾ ಯೋಚಿಸ್ತಾ ಇದ್ದಳು.
ಅಡಿಗೆ ಮನೆಯಕ್ಕ ಬಂದು ದೀಪ ದೇವ್ರ ಮುಂದ ನಿಂತು ಬೈಕೋತಾ, ಯಾಕ ಸ್ವಾಮಿ, ಯಾಕ ನನ್ಗೆ ಕಪ್ಪು ಬಣ್ಣನ ಕೊಟ್ಟಿದಿ? ಕೊಟ್ರೆ ಕೊಟ್ಟಿದಿ, ಆಗ್ಲಿ ಕಪ್ಪಿನ ಕಲರ್ ಅಂದ್ರೆ ಬೀಳಲ್ದು ಇವಳಿಗೆ ಯಾಕ ಸೊಸಿನ ಮಾಡಿದಿ? ಕಪ್ಪಾಗಿ ಹುಟ್ಟದು ನನ್ನ ತಪ್ಪ? ನೀ ಕೊಟ್ಟು ಕಲರ್ ಎಲ್ಲ ನನ್ಗೆ ಬಂದದ್ದು, ಇದಕ್ಕೆ ನಾ ಏನ್ ಮಾಡ್ತೀನಿ ಅಂತ ದೇವರಿಗೆ ನೆನ್ಪು ಮಾಡ್ಕೋತಾ ಬಾಧೆ ಪಡ್ತಾ ಇರ್ತಾಳೆ. ಇಷ್ಟದ್ರೊಳಗೆ ತನ್ನ ಗಂಡ ಬಾಬು ಬಂದು,
ಏನಾಯ್ತು ಮತ್ತು ಅಮ್ಮ ಏನಾದರೂ ಅಂದಳ?
ಆಕಿ ಅನಲ್ದಂಗ ಯಾವ ದಿನ ಇರ್ತಾಳ? ದಿನ ಏನೋ ಅಂಬುದು ಆಕಿಗೆ ಅಭ್ಯಾಸನೇ ಅಲ್ಲ.
ಅಮ್ಮನ ಮಾತು ಏನೂ ಹಿಡ್ಸ್ಕೋಬೇಡ, ಅವಳಷ್ಟೇ.
ನಾನು ಹಾಗೆ ಅನ್ಕೋತಾ ಇದ್ದೆ. ಆಗ್ಲಿ ಮನೆಗೆ ಬಂದವ್ರ ಮುಂದೆ ಎಲ್ಲ ನನ್ನ ಹೀನ ಮಾಡಿ ಮಾತಾಡೋದಕ್ಕೆ ಮನಸ್ಸಿಗೆ ಸ್ವಲ್ಪ ನೋವಿದೆ. ಅವಳು ಅಂದವಾಗಿದ್ದಾಳಂತಂದು ಹೇಳಿ ಎಲ್ಲರೂ ಹಾಗೆ ಇರ್ಬೇಕೇನ್ರಿ? ಯಾರಾದರೂ ಏನಾದರೂ ಅಂದರೆ ಮನ್ಸಿಗೆ ಎಷ್ಟು ನೋವಾಗುತ್ತೋ ಅಕ್ಕಿಗೇನು ಗೊತ್ತು?
ಸರಿ, ನೀ ಇಲ್ಲೇ ಹೀಗೆ ಇದ್ರೆ ಇನ್ನೂ ಅಳಪ್ಲೇ ಇದ್ದಿ. ಹೊರಗಡೆ ಎಲ್ಲಿಗೇನು ಹೋಗೋಣ?
ಎಲ್ಲಿಗೆ?
ಎಲ್ಲಿಗಾದ್ರೂ.
ಬೇಡ ತಗೋರಿ, ಮತ್ತು ಅತ್ತಿ ಮನೆಗಿದ್ದು ಕೆಲಸ ಎಲ್ಲ ಬಿಟ್ಟು ಹೋಗಿದಿ ಅಂತಾರ.
ನಿನ್ನಿಷ್ಟ, ಆಗ್ಲಿ ಅಳ್ಬೇಡ
ಅಂತ ಅನ್ಕೋತಾ ಅಲ್ಲಿಂದ ಹೊರಟೋದನು. ಸರಳ ಸೊಸೆನ ಹೇಗ ಬೆಳ್ಳಗ್ ಮಾಡ್ಬೇಕಾ ಅಂತ ಯೋಚಿಸ್ತಾ ಇದ್ದಾಳೆ. ಇಷ್ಟದ್ರೊಳಗ ದೀಪ ಬಂದು, ಅತ್ತೆಯವ್ರೇ ಅತ್ತೆಯವ್ರೇ, ಏನೋ ದೀರ್ಘವಾಗಿ ಯೋಚಿಸ್ತಾ ಇದ್ದೀರಿ?
ಹಾ, ನಿನ್ ಕಪ್ಪವಾದ ಮುಖವನ್ನು ಹೇಗ ಬೆಳ್ಳಗ್ ಮಾಡೋಣ ಅಂತ.
ಯಾಕ ಅತ್ತೆಯವ್ರೇ ಪ್ರತಿ ಸಲ ಹೀಗ ಕಪ್ಪಾದವಳು ಕಪ್ಪಾದವಳು ಅಂತೀರಿ? ದೇವ್ರು ಕೊಟ್ಟು ಬಣ್ಣನೇ ಅಲ್ವಾ?
ಆಗ್ಲಿ ನೋಡೋರಿಗೆಲ್ಲರಿಗೆ ಅವೇನೂ ಹಿಡ್ಸಲ್ವೇ? ಕಪ್ಪಾಗಿದ್ದಾಳ ಬೆಳ್ಳಗಾಗಿದ್ದಾಳ ಅಂತಾರ. ಅಷ್ಟೇ ಆಗ್ಲಿ ಇವಳಿಗೆ ಕಪ್ಪಿನ ಕಲರ್ ಯಾಕೆ ಕೊಟ್ರು ಅಂತ ನೋಡಲ್ರಲ್ವಾ
ಅಂತ ಅಂತ ಇರುವಾಗ ದೀಪ ಬರ್ತಾ ಇರುವ ಕಣ್ಣೀರು ನಿಲ್ಸ್ಕೊಂಡು,
ಎಲ್ಲಿ ಹೋಗ್ತಾ ಇದ್ದೀ?
ಗುಡಿ ಹೋಗೋಣ ಅಂತ.
ಹೋಗು, ನಿನ್ಗ ಬಣ್ಣ ಕೊಟ್ಟು ದೇವ್ರನ್ನ ಆ ಬಣ್ಣ ಹೋಗಿ ಬೆಳ್ಳಗಾಗ್ಬೇಕಂತ ಹೇಳಿ ಬೇಡ್ಕೋ, ಹೋಗು
ಅಂತ ಅಂತಿರುವಾಗ ದೀಪ ಏನೂ ಮಾತಾಡಲ್ದಂಗ ಅಲ್ಲಿಂದ ಹೊರಗಡೆ ಬಂದಳು. ಗುಡೆಕ್ಕ ಬಂದು ಎರಡೂ ಕೈ ಎಬ್ಸಿ ದೇವರಿಗೆ ನಮಸ್ಕಾರ ಮಾಡ್ಕೋತಾ,
ನನ್ನ ಕಷ್ಟನ ಸಾಲ್ವ್ ಮಾಡು ತಂದಿ
ಅಂತ ಹೇಳ್ಕೊಂಡು ಮನೆಗೆ ಬರ್ಲಿಕ್ಕೆ ಹಿಂದಕ್ಕೆ ಬಂದಳು. ಹಾದಿನಲ್ಲಿ ಒಂದು ಸ್ವಾಮೀಜಿ ಕಲ್ತು,
ಅಮ್ಮ, ಬಣ್ಣ ಬದಲಾಯಿಸ್ಬೇಕು ಅಂತ ದೇವರಿಗೆ ನಮಸ್ಕಾರ ಮಾಡ್ಕೊಂಡಿದ್ದೀಯಾ?
ನಿಮ್ಗೆ ಹೇಗೆ ಗೊತ್ತು ಸ್ವಾಮಿ?
ಈ ಗುಡ್ಯಾಕ ಬರ ಭಕ್ತರ ಬಗ್ಗೆ ನನ್ಗ ಗೊತ್ತಾಗಲ್ದ?
ಹೌದು ಸ್ವಾಮಿ.
ಸರಿ, ನಿನ್ ಕಷ್ಟ ಹೋಗಪ್ಲೆ ನಾ ಮಾಡ್ತೀನಿ. ಆಗ್ಲಿ, ಅದಕ್ಕಿಂತ ಮೊದಲು ನಿನ್ಗೊಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ಹೇಳಿ ಸ್ವಾಮಿ, ಮಾಡ್ತೀನಿ.
ನನ್ಗ ತುಂಬಾ ನೀಡಿಕ್ಕಿದೆ, ಆ ಬಾಯಾಗಿಂತ ನೀರು ತೆಗೆದುಕೊಡ್ತೆ.
ಹಾಗೆ ಸ್ವಾಮಿ ಅಂತ ಆ ಬಾವಿನತ್ರ ಹೋಗಿ ಆ ಬಾಯಾಗಿಂತ ನೀರು ತೆಗೆದುಕೊಂಡು ಬಂದು ಸ್ವಾಮೀಜಿಗೆ ಕೊಟ್ಟಳು. ಸ್ವಾಮೀಜಿ ಹೊಟ್ಟೆ ತುಂಬ ಕುಡ್ದನು. ಅದರಲ್ಲಿ ನೀರೆಲ್ಲ ಮುಗಿದ ಮೇಲೆ ಕೊನೆಯಲ್ಲಿ ಒಂದು ಫೇಸ್ ಕ್ರೀಮ್ ಇದೆ. ಅದನ್ನು ನೋಡಿದ್ದು ದೀಪ, ಸ್ವಾಮಿ, ಇದು ಹೇಗೆ ಬಂತು?
ರಾತ್ರಿ ಮಲ್ಕೊಮ್ಮ ಕಲ್ಕ ಇಟ್ಕೊಂಡು ಮಲ್ಕೊಂಡ್ಬಿಡು, ಬೆಳಗಾಗತನ ನಿನ್ ಬಣ್ಣ ಬದಲಾಸ್ತೆ
ಅಂತ ಹೇಳಿ ಅಲ್ಲಿಂದ ಹೋದನು. ದೀಪ ಆ ಫೇಸ್ ಕ್ರೀಮ್ ತೆಗೆದುಕೊಂಡು ಮನೆಗೆ ಬಂದು ಸ್ವಾಮೀಜಿ ಹೇಳಿದಂಗೆ ರಾತ್ರಿ ಮಲ್ಕೊಂಬ ಸಮಯದಾಗ ಹಚ್ಕೊಂಡು ಮಲ್ಕೊಂಡಿದ್ದಾಳೆ. ಬೆಳಿಗ್ಗೆ ಎದ್ದೇಳಿ ಮಿರರ್ನಲ್ಲಿ ತನ್ನ ಮುಖವನ್ನು ನೋಡ್ಕೊಂಡು ಶಾಕ್ ಆದ್ಲು. ಕಪ್ಪಾಗಿ ಇರುವ ದೀಪ ತುಂಬಾ ಬೆಳ್ಳಗ ಅಂದವಾಗಿ ಆದಳು. ತನ್ನ ಅಂದನ್ನ ನೋಡ್ಕೊಂಡು ಮುರ್ಸಿ ಹೋಗ್ತಾ ಇದ್ದಳು. ಅವಾಗೇ ಹೊರಲಿಂತ ಬಂದದ್ದು ಸರಳ,
ಏನ ದೀಪ, ಎಲ್ಲಿ ಸತ್ತಿದೆ? ಇಷ್ಟೊತ್ತಾಗ್ತಾ ಇದೆ, ಇನ್ನೂ ಇದ್ದಿಲ್ಲ
ಅಂತ ಕೂಗಾಡ್ತಾ ಇರುವಾಗ ದೀಪ, ಹಾ ಬರ್ತಾ ಇದ್ದೆ ಅತ್ತೆಮ್ಮ ಅಂತ ಹೊರಗಡೆ ಬರ್ತಾಳೆ. ದೀಪನ್ನ ನೋಡನ್ನೇ ಸರಳ ಶಾಕ್ ಆಗಿ ಕಣ್ಣು ತಿರುಗಿ ಕೆಳ ಬಿದ್ದೋದಳು. ಅದನ್ನು ನೋಡಿ ದೀಪ ಕೂಡಲೇ ಸ್ವಲ್ಪ ನೀರು ತೆಗೆದುಕೊಂಡು ಬಂದು ತನ್ನ ಮುಖದ ಮೇಲೆ ಚೆಲ್ಲಿ, ಅತ್ತೆ ಅತ್ತೆ ಏಳ್ರಿ ಅಂತ ಬೆನ್ನತ್ತಿ ಎಬ್ಬಿಸ್ತಾ ಇದ್ದಳು. ಸರಳ ಎದ್ದು ದೀಪನ ನೋಡಿ ಆಶ್ಚರ್ಯವಾಗಿ,
ಏನೇ ಸುಣ್ಣ ಏನನ್ನ ಹುಡ್ಕೊಂಡಿದ ಏನು? ನೀ ಅಸಲ್ ದೀಪನೇನಾ?
ಹೌದತ್ತಿ, ನಾನು ದೀಪನೇ ಅಂತ ಆಗಿದ್ದೆಲ್ಲ ಹೇಳಿದ್ಲು. ಅದನ್ನು ಕೇಳಿದ್ದು ಸರಳ,
ಏನು ಆ ಫೇಸ್ ಕ್ರೀಮ್ ಇಟ್ಕೊಂಡ್ರೆ ಬೆಳ್ಳಗಾಗ್ತಾರನ? ನಾನೆಂಬಲ್ಲ.
ಕಣ್ಣಿನ ಮುಂದ ನಾ ಇದ್ದೇನಲ್ವಾ ಅತ್ತೆಯವ್ರೇ, ಇನ್ನ ಏನು?
ಆ ಫೇಸ್ ಕ್ರೀಮ್ ಇಲ್ತಾ ನಾನು ಇಟ್ಕೊಂಡು ನೋಡ್ತೀನಿ. ಒಂದೇಳ್ಕ ನಾನು ನಿನ್ಕಿಂತ ಹೆಚ್ಚು ಬೆಳ್ಳಗ ಅಂದವಾಗಿ ಇದ್ರೆ ಆಗ ನಂಬ್ತೀನಿ, ಇಲ್ಲಂದ್ರೆ ನೀ ಮುಖಕ್ಕ ಸುಣ್ಣ ಹೊಡ್ಕೊಂಡಿದಿ ಅನ್ಕೋತೀನಿ.
ಸರಿ ನಿಮ್ಮಿಷ್ಟ ಅಂತ ಅನ್ಕೋತಾ ಒಳಗಡೆ ಹೋಗಿ ಫೇಸ್ ಕ್ರೀಮ್ ತಂದು ಕೊಟ್ಲು. ಅವತ್ತ ರಾತ್ರಿ ಫೇಸ್ ಕ್ರೀಮ್ ಇಟ್ಕೋತಾ ಸರಳ,
ಅವಳನ್ನ ಬೆಳ್ಳಗೆ ಮಾಡ್ಕೊಂಬ ಅನ್ಕೊಂಡಿನಾಗ್ಲಿ ಪೂರ ಇಷ್ಟು ಅಂದವಾಗಿ ಅಲ್ಲ. ಅಮ್ಮ, ಅವಳು ಇಷ್ಟು ಅಂದವಾಗಿದ್ರೆ ನಂದೇನು ಗೊಪ್ಪ, ನಾ ಅವಳ್ಕಿಂತ ಗೊಪ್ಪವಾಗಿ ಇರ್ಬೇಕಲ್ವಾ
ಅಂತ ಅನ್ಕೋತಾ ಫೇಸ್ ಕ್ರೀಮ್ ಇಟ್ಕೊಂಡು ಮಲ್ಕೊಂಡಿದ್ದಾಳೆ. ಬೆಳಗಾಗನ್ನೇ ಮಿರರ್ ಹತ್ರ ಹೋಗಿ ನೋಡಿ ಶಾಕ್. ಅಷ್ಟುವರೆಗೆ ಅಷ್ಟೋ ಇಷ್ಟೋ ಅಂದವಾದ್ದು ಇದ್ದು ಸರಳ ಇವಾಗ ಕಪ್ಪಾಗಿ ಹೋದಳು.
ಇದೇನು ಹೀಗಾಯ್ತು, ಇವಾಗ ಹೇಗ ಈ ಮಗುವನ್ನು ಇಟ್ಕೊಂಡು ಹೊರಗಡೆ ಹೋಗ್ಬೇಕಾ ಅಯ್ಯೋ
ಅಂತ ಅನ್ಕೋತಾ ಅಲ್ಲೇ ಕೂತು ಅಳ್ತಾ ಇದ್ದಳು. ಅವಾಗೇ ದೀಪ ಅಲ್ಲಿಗೆ ಬಂದು ಅದನ್ನು ನೋಡಿ, ಅಯ್ಯೋ ಅತ್ತೆಯವರೇ, ನೀವೇನಾ ಇದು?
ನಾನೇನೆ ಎಲ್ಲಿಂದ ಹಿಡ್ಕೊಂಡು ಬಂದಿದ್ದೆ ಅದನ್ನ? ಈ ದಿನ ನಾನು ನಿನ್ನ ಕಪ್ಪವಳು ಕಪ್ಪವಳು ಅಂದದ್ಕ ನೀ ರಿವೆಂಜ್ ತಗೋಬೇಕಂತ ಹೇಳಿ ಅಲ್ವಾ ಹೀಗೆ ಮಾಡಿಟ್ಟಿದಿ?
ಅಯ್ಯೋ ಅತ್ತೆಯವರೇ, ನೀವೇ ಅಲ್ವಾ ಕೇಳಿ ತೆಗೆದುಕೊಂಡು ಇಟ್ಕೊಂಡ್ರಿ. ಆ ಮ್ಯಾಜಿಕಲ್ ಫೇಸ್ ಕ್ರೀಮು ಕಪ್ಪಾಗಿದ್ದವ್ರನ್ನ ಬೆಳ್ಳಗೆ ಮಾಡ್ತದ, ಆಗ್ಲಿ ಬೆಳ್ಳಗಿದ್ದವ್ರನ್ನ ಕಪ್ಪಾಗಿ ಮಾಡ್ತದೇನೋ, ಅದಕ್ಕೆ ನೀವು ಹೀಗಾಗಿರಿ.
ಒಂದು ಊರಲ್ಲಿ ಅಂಜಿ ಅಂಬತ ಇರ್ತಿದ್ದ. ಅವನು ತುಂಬಾ ಒಳ್ಳೆವ. ಹೊಲದ ಕೆಲಸ ಮಾಡ್ಕೋತಾ ತುಂಬಾ ಸಂತೋಷವಾಗಿ ಜೀವನ ಗಡಿಸ್ತಿದ್ದ. ಅಂಜಿ ಅವ್ರ ತಾಯಿ ವಿಜಯ ಒಂದಿನ ಅಂಜಿನ ಕರಿತಾ, ಲೇ ಅಂಜಿ, ಅಂಜಿ.
ಅಮ್ಮ,
ನಿಮ್ಮ ಮಾಮನ ಕರ್ದಿನಿ.
ಏನಕ್ಕೆ ಅಮ್ಮ?
ಏನಕ್ಕೇನು, ನಿನಗ ನಿನ್ ಮರ್ದಲಿಗೆ ಮದ್ವೆ ಮುಹೂರ್ತ ಇಟ್ಕೊಂಬಣ ಅಂತ.
ಇವಾಗ್ಯಾಕಮ್ಮ ಮದ್ವಿ? ಅಸ್ಲಿ ದಿನಗಳು ಒಳ್ಳೆವಾಗಿಲ್ಲಲ್ವಾ?
ಏನಾಗಲ್ ತಗೋನು, ದಿನಗಳು ಚೆನ್ನಾಗಿಲ್ಲ ಅಂತ ಹೇಳಿ ಉಣದ್ ಬಂದ್ ಮಾಡಿಲ್ಲಲ್ವಾ?
ಬರ ತಿಂಗಳಲ್ಲಿ ಮುಹೂರ್ತ ಚೆನ್ನಾಗಿವೆ ಅಂತ ಏನಂತಿ? ನಿನ್ನಿಷ್ಟ ಅಮ್ಮ
ಅಂತ ಅನ್ಕೋತಾ ಅಲ್ಲಿಂದ ಹೋದನು. ವಿಜಯ ಅವ್ರಣ್ಣಕ್ ಕರೆಸಿ ಅಂಜಿ ಮತ್ತು ಅವ್ರಣ್ಣನ ಮಗಳಿಗೆ ಮದ್ವೆ ಮುಹೂರ್ತ ಇಡ್ಸಿ ಮದ್ವೆ ಕೂಡ ಮಾಡಿಸಿದಳು. ಸೋದರ ಸೊಸೆ ಮನೆ ಸೊಸೆಯಾಗಿ ಬಂದಿದ್ದು ಕಾರಣದಿಂದ ವಿಜಯ ಸೊಸೆಗೆ ಎಷ್ಟೋ ಮುದ್ದಾಗಿ ನೋಡ್ಕೋತಿದ್ದಳು. ಹಾಗ ದಿನಗಳು ಕಳೀತಾ ಇದ್ದವು. ಒಂದು ದಿನ ವಿಜಯ ಹೊರಕ್ ಹೋಗಿ ಮನ್ಯಾಕ್ಕ ಬರ್ತಾ, ಏನು ಹೊರಕ್ ಹೋಗ್ಬೇಕಂದ್ರೆ ಹೆದರಿಕಾಗ್ತಾ ಇದೆ, ಬಿಸಿಲು
ಕೊಲ್ಲುತ್ತಾ ಇವೆ. ಅಮ್ಮ ಜ್ಯೋತಿ, ಜ್ಯೋತಿ
ಅಂತ ಕರಿತಾಳೆ. ಜ್ಯೋತಿ ಕೇಳಿಸ್ಕೊಂಡಿಲ್ಲ. ಆಶ್ಚರ್ಯ ಹೋದು ವಿಜಯ, ಮನೆಗಿಲ್ಲ ಏನು ಅಂತ ಅನ್ಕೋತಾ ಅಡಿಗೆ ಮನ್ಯಾಕ್ ಹೋಗಿ ನೋಡಿದ್ಲು.
ಎಲ್ಲಿ ಹೋದಳು ಇವಳು,
ಅಡಿಗೆ ಮನ್ಯಾಗ ಕೂಡ ಸೊಸಿ ಇಲ್ಲ.
ಹೊರಕ್ ಹೋಗ್ಯಾಳೇನು
ಅಂತ ಅನ್ಕೋತಾ ಮತ್ತು ಹಾಲ್ನಕ್ಕ ಬಂದ್ಕೋತಾ ಟೇಬಲ್ನಲ್ಲಿ ಇದ್ದು ಕೇಕ್ ನೋಡಿದಳು. ಆ ಕೇಕ್ನ ನೋಡಿ ಆಶ್ಚರ್ಯವಾಗಿ,
ಇಷ್ಟಕ್ ಮೊದಲು ನಾ ಹೋದಾಗಿಲ್ಲ, ಯಾರಿಟ್ರಪ್ಪ ಇಲ್ಲಿ
ಅಂತ ಅನ್ಕೋತಾ ಆ ಕೇಕಿನಲ್ಲಿ ಹೋಗಿ ನೋಡಿದ್ಲು. ಅದ್ರ ಮೇಲೆ ಕಂಗ್ರಾಟ್ಸ್ ಅಜ್ಜಿ ಅಂತ ಬರ್ದಿರ್ತದೆ. ಕೇಕ್ ಪಕ್ಕದಲ್ಲೇ ಒಂದು ಜುಕಾಲಿ ಗೊಂಬಿ, ಸಣ್ಣ ಕೂಸಿನ ಗೊಂಬಿ ಇದೆ. ಅದನ್ನು ನೋಡಿ ವಿಜಯ ಆನಂದ ಬೀಳುತ್ತಾ, ನಾ ಅಜ್ಜಿ ಆಗ್ತಾ ಇದ್ದೀನ, ಎಷ್ಟು ಒಳ್ಳೆ ವಾರ್ತೆ ಇದು ಅಂತ ಅನ್ಕೋತಾ ಇರುವಾಗೆ ಹಿಂದಿಲಿಂತ ಜ್ಯೋತಿ ಬಂದು ಅತ್ತಿನ ಹಗ್ ಮಾಡ್ಕೊಂಡು, ಅತ್ಯಮ್ಮ
ತುಂಬಾ ಸಂತೋಷ ತಾಯಿ. ಅವ ಎಲ್ಲಿ?
ನಿಮ್ಗಿಷ್ಟ ಅಂತ ಹೇಳಿ ಜಿಲೇಬಿ ತೆಗೆದುಕೊಂಡು ಬರ್ಲಿಕ್ಕೆ ಹೋಗ್ಯಾರತ್ತೆಯವ್ರೇ.
ಹೌದಾ
ಅಂತ ಅಂತಿರುವುದ್ರೊಳಗೆ ಅಂಜಿ ಬಂದು,
ಏನು ಅವಾಗೇ ಹೇಳಿಬಿಟ್ಟೆ?
ಹೌದ್ರಿ, ಅತ್ತೆಗೆ ಹೇಳಲ್ದೇ ಇರ್ಲಿಕ್ಕಾಗ್ಲಿಲ್ಲ.
ಅಷ್ಟೇ ತಗೋ, ನೀನು ಅಮ್ಮ ಒಂದೇ ಅಲ್ವಾ? ಅತ್ತಿ ತಗೋ, ಈಗೋ ಇವಾಗೇ ಹೇಳ್ತಾ ಇದೆ,
ಇವತ್ತಿನ ಹಿಡಿದು ನನ್ನ ಸೊಸಿ ಮನೆ ಏನೂ ಕೆಲಸ ಮಾಡುದಿಲ್ಲ.
ಯಾ ಕೆಲಸ ಆದ್ರೂ ನೀ ಮಾಡ್ತೆ ಅಮ್ಮ.
ನಿನ್ ಹೆಂಡ್ತಿ ಬಸ್ರಾದ್ರೆ ನಾಯಕ ಮಾಡ್ತೀನೋ? ಎಲ್ಲ ನೀನೇ ಮಾಡ್ಬೇಕು, ನನ್ಗ ತನ್ಗ.
ನಮ್ಮಿಬ್ಬರಿಗೆ ಬೇಕಾದ್ವೆಲ್ಲ ತಂದಿಡ್ಬೇಕು.
ಏನಂತೆ? ನೀವು ಹೇಗಂದ್ರೆ ಹಾಗೆ ಅತ್ತೆಯವ್ರಿ.
ಈ ಸೊಸೆಂದ್ರಿಬ್ಬರು ಒಂದೇ ಆಗಿ ನನ್ನ ಜೊತೆ ಆಡ್ಕೋತಾ ಇದ್ದೀರ ಅಂದಂಗ. ಸರಿ ಮಾಡ್ತೀನಿ ತಗೋ
ಅಂತ ಅನ್ಕೋತಾ ಅಲ್ಲಿಂದ ಹೊರಟೋದನು.
ಅದು ನೋಡಿ ಅತ್ತಿ ಸೊಸೆಂದ್ರಿಬ್ಬರು ನಕ್ಕೋತಾರೆ. ಈಗ ಅಂಜಿ ಕುಟುಂಬ ಸಂತೋಷವಾಗಿ ನಡೀತಿತ್ತು. ಒಂದು ದಿನ,
ಲೇ ಅಂಜಿ, ಅಮ್ಮ ಸೊಸಿನ ಹಾಸ್ಪಿಟಲ್ ಕರ್ಕೊಂಡೋಗಿದ್ಯಾ? ಇನ್ನೂ ಇಲ್ಲ ಅಮ್ಮ, ಇವತ್ತು ಹೋಗೋಣ ಅಂತ ಹೇಳಿದೆ. ಆರೋಗ್ಯ ವಿಷಯದಲ್ಲಿ ನೆಗ್ಲಿಜೆನ್ಸ್ ಇರಬಾರ್ದು, ಪ್ರತಿ ತಿಂಗಳು ಹಾಸ್ಪಿಟಲ್ ಕರ್ಕೊಂಡೋಗು, ಡಾಕ್ಟರ್ಸ್ ಏನು ಹೇಳಿದ್ರೆ ಅದು ಮಾಡಿಸು, ಆಯ್ತಾ? ಹಾಗೆ ಅಮ್ಮ, ಆಗ್ಲಿ ಹೊರಗೆ ಹೋಗ್ಬೇಕಂದ್ರೆ ಅಂಜಿಕಾಗ್ತಾ ಇದೆ ಅಮ್ಮ. ಜ್ಯೋತಿ ತಾಯಾಗ್ತಾ ಇದ್ದಾಳೆ ಎಂಬ ಸಂತೋಷದಲ್ಲಿ ನಾವೆಲ್ಲ ಮರ್ತು ಹೋಗ್ತಾ ಇದ್ದೀವಿ, ಹೊರಗ ಹೇಗಾದೋ ಅಂತ. ಏನಾಗ್ತಾ ಇದೇನೋ? ಅದೇನೋ ಮಹಮ್ಮಾರಿ ವೈರಸ್ ಅಂತಮ್ಮ, ಜನರೆಲ್ಲರನ್ನ ಕೊಲ್ಲುತ್ತಾ ಇದೆ. ಜನರಿದ್ದ ಕಡೆ ಹೋಗ್ಬೇಕಂದ್ರೆ ಹೆದರ್ಕಾಗ್ತಾ ಇದೆ ನೋಡು
ಅಂತ ಟಿವಿ ಆನ್ ಮಾಡಿ ನ್ಯೂಸ್ ಇಡ್ತಾನೆ. ನ್ಯೂಸ್ನಲ್ಲಿ ಮಹಮ್ಮಾರಿ ವೈರಸ್ ಬಗ್ಗೆ ಎಲ್ಲ ಹೇಳಿದ್ರು. ಅದನ್ನು ನೋಡಿದ್ದ ವಿಜಯ,
ಹೌದಾಗ್ಲಿ ಅವಳಿಗೆ ಇವಾಗ 3ನೇ ತಿಂಗಳು, ಹಾಸ್ಪಿಟಲ್ನಲ್ಲಿ ತೋರ್ಸಲಿಕ್ರೆ ಹೇಗ? ಕೇರಾಗಿ ಹಾಸ್ಪಿಟಲಿಗೆ ಕರ್ಕೊಂಡೋಗು. ಹಾಗೆ
ಅಂತ ಅಂತಿರುವಾಗ ಜ್ಯೋತಿ ಬಂದು, ನಾ ರೆಡಿ, ಹೋಗೋಣ.
ರೆಡಿನಾ? ನಡಿ ಹೋಗೋಣ, ಹೋಯ್ ಬರ್ತೀವಮ್ಮ
ಅಂತ ಅನ್ಕೋತಾ ಅಲ್ಲಿಂದ ಹೊರಟೋದ್ರು. ಹಾಸ್ಪಿಟಲಿಗೆ ಹೋಗಿ ಸಂಜೆ ಮನೆ ಬರ್ತಾರೆ. ಮನೆಗೆ ಬರಣ್ಣೆ ವಿಜಯ,
ಬಂದೀರಾ? ಏನಂದ್ರು ಡಾಕ್ಟರ್ಸ್? ಔಷಧಿ ಎಲ್ಲ ಕರೆಕ್ಟ್ ಟೈಮಿಗೆ ತಗೋಬೇಕಂದಾರಮ್ಮ, ಬರವಾದ ಕೆಲಸ ಮಾಡಬೇಡಂದಾರ, ವೈರಸ್ ಬಾರಿಲಿಂದ ಜೋಪಾನವಾಗಿ ನೋಡ್ಕೋಬೇಕಂದಾರ, ವೈರಸ್ ಗನ್ಕ ಬಂದ್ರೆ ತುಂಬಾ ಪ್ರಮಾದ ಅಂತ ಎಚ್ಚರಿಸಿದ್ರು. ಅಮ್ಮು ಅಂದ್ರೆ ತುಂಬಾ ಜೋಪಾನವಾಗಿ ಇರ್ಬೇಕು
ಅಂತ ಅನ್ಕೋತಾರೆ. ಅನ್ಕೊಂಡಂಗೆ ತುಂಬಾ ಜೋಪಾನವಾಗಿ ಕೂಡ ಇದ್ದರು. ಮನೇಲಿ ಕೂಡ ಮಾಸ್ಕ್ ಇಟ್ಕೊಂಡು ಸ್ಯಾನಿಟೈಸರ್ ಮಾಡಿಕೊಂಡು ಹೊರಗಿಂತ ಬಂದ್ಮೇಲೆ ಕೈಕಾಲು ತೊಳ್ಕೊಂಡು ಎಷ್ಟೋ ಜೋಪಾನವಾಗಿ ಇದ್ರು. ಹಾಗ ತಿಂಗಳು ಕಳೀತಾ ಇದ್ವು. ಜ್ಯೋತಿಗೆ ಇವಾಗ 8ನೇ ತಿಂಗಳು. ಒಂದಿನ ಎಲ್ಲರೂ ಕಲ್ತು ಹಾಲ್ನಲ್ಲಿ ಮಾತಾಡ್ಕೋತಾ ಇರುವಾಗ,
ಇನ್ನೊಂದು ತಿಂಗಳು ಗಡಿದ್ರೆ ಸ್ವಲ್ಪ ಉಸಿರು ತೆಗೆದುಕೊಂಡು ಹಾಯಾಗಿ ಇರಬಹುದು
ಅಂತ ಅಂತಿರುವಾಗ ಜ್ಯೋತಿ ಸ್ವಲ್ಪ ಕೆಮ್ಮುತ್ತಾ ಇರ್ತಾಳೆ. ಅದನ್ನು ನೋಡಿ ವಿಜಯ,
ಏನಮ್ಮ ಕೆಮ್ಮುತ್ತಾ ಇದ್ದೀ, ಏನಾಯ್ತು?
ಏನೋ ಅತ್ತೆಯವರೇ, ನಿನ್ನಿಂದ ಹಿಡಿದು ಕೆಮ್ಮು ಬರ್ತಾ ಇದೆ.
ಅಸಲು ಆಲಸ್ಯ ಮಾಡಬೇಡು, ಕೂಡಲೇ ಅವಳಿಗೆ ಟೆಸ್ಟ್ ಮಾಡಿಸು
ಅಂತ ಅಂದಿರುವುದು ಕೇಳಿ ಅಂಜಿ ಜ್ಯೋತಿನ ತೆಗೆದುಕೊಂಡು ಹೋಗಿ ಟೆಸ್ಟ್ ಮಾಡಿಸಿದನು. ಟೆಸ್ಟ್ನಲ್ಲಿ ಅವಳಿಗೆ ಪಾಸಿಟಿವ್ ಬಂತು. ರಿಪೋರ್ಟ್ ಬರಣ್ಣೆ ಎಲ್ಲರೂ ಶಾಕ್ ಆದರು.
ಇದೇನು ಹೀಗಾಯ್ತು, ಎಷ್ಟೋ ಸಂತೋಷವಾಗಿ ಸಖತವಾಗಿ ಇದ್ದೀವಿ ಅನ್ಕೊಂಡಿವಿ, ಇವಾಗೇನೋ ಹೀಗಾಯ್ತು. ಡಾಕ್ಟರ್ ಹತ್ರ ಮಾತಾಡಿನಮ್ಮ, ಆಪರೇಷನ್ ಮಾಡಿ ಬೇಬಿನ ತೆಗಿಬೇಕಂದಾರ
ಅಂತ ಅಂತಿರುವಾಗೆ ಜ್ಯೋತಿ ಅಳ್ತಾ ಇದ್ದ.
ಸೊಸಿನ ಸಮಜಾಯಿಸ್ತಾ ಇದ್ದಳು. 8ನೇ ತಿಂಗಳಲ್ಲಿ ಸಿಸೇರಿಯನ್?
ಹೌದಮ್ಮ, ಇನ್ನೊಂದು ದಾರಿ ಇಲ್ಲ
ಅಂತ ಅಂತಾನೆ. ಆಮೇಲೆ ಜ್ಯೋತಿನ ಕರ್ಕೊಂಡು ಹೋಗಿ ಹಾಸ್ಪಿಟಲ್ನಲ್ಲಿ ಸಿಸೇರಿಯನ್ ಮಾಡಿ ಬೇಬಿನ ತೆಗೆದ್ರು. ಜ್ಯೋತಿನ ಐಸೋಲೇಷನ್ನಲ್ಲಿ ಇಟ್ಟು ಹುಟ್ಟಿದ್ದು ಕೂಸಿನ ICUನಲ್ಲಿ ಇಟ್ಟು ನೋಡ್ಕೋತಾ ಇದ್ದರು.
ಕೂಸಿಗೆ ಏನೂ ಆಗಲ್ದಲ್ವಾ? ಮಗು ಚೆನ್ನಾಗೇ ಇದ್ದಾನಮ್ಮ. ನಮ್ ಅದೃಷ್ಟ ಒಳ್ಳೆವಾಗಿ ಕೂಸು 8ನೇ ತಿಂಗಳಲ್ಲಿ ಹುಟ್ಟಿದ್ನು ಆರಾಮೇ ಇದೆ. ಹಾಗೆಯೇ ಜ್ಯೋತಿ ಕ್ವಾರಂಟೈನ್ ಮುಗಿದ್ಮೇಲ್ಕೆ ಡಿಸ್ಚಾರ್ಜ್ ಮಾಡ್ತಾರಂತ
ಅಂತ ತಾಯಿಗೆ ಧೈರ್ಯ ಹೇಳ್ತಾ ಇದ್ದಾನೆ. ಆಗ ಸಂತೋಷವಾಗಿ ನಡೀತಾ ಇರುವ ಅವ್ರ ಜೀವನದಲ್ಲಿ ವೈರಸ್ ಕಷ್ಟಗಳು ತೆಗೆದುಕೊಂಡು ಬಂತು.
ಇಲ್ಲಿದ್ರೆ ಹಸುವಿನ ಸಾವೇ ಇರುತ್ತೆ. ಅದಕ್ಕೆ ನಮ್ಮ ಊರಿಗೆ ಹೋಗೋಣ, ಲಾಕ್ಡೌನ್ ಮುಗಿದ್ಮೇಲೆ ಬರೋಣ.
ಅದೇ ಒಳ್ಳೇದನ್ನಿಸ್ತಾ ಇದೆ. ಊರಾಗಾದ್ರೆ ಕನೀಸ ಕೂಲಿ ಕೆಲಸ ಆದ್ರೂ ಸಿಗ್ತದ.
ನಾಳೆಗೆ ಬೆಳಿಗ್ಗೆ ಹೋಗೋಣ, ನಾ ಎಲ್ಲ ಪ್ಯಾಕ್ ಮಾಡ್ತೀನಿ
ಅಂತ ಅನ್ಕೊಂಡು ಅಲ್ಲಿಂದ ಹೋದಳು. ಅನ್ಕೊಂಡಂಗೆ ಎಲ್ಲ ಪ್ಯಾಕ್ ಮಾಡಿದ್ಲು. ಬೆಳಿಗ್ಗೆ ಹುಡುಗರಿಬ್ಬರನ್ನ ಹಿಂದಿಟ್ಕೊಂಡು ಬಸ್ಗೋಸ್ಕರ ಬಂದನು. ಎಷ್ಟೊತ್ತು ನೋಡಿದ್ರೆ ಕೂಡ ಒಂದು ಬಸ್ಸಲ್ಲಿಗೆ ಬಂದಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಪೊಲೀಸ್ ಬಂದು,
ಏನಪ್ಪ ಇಲ್ಲೇನ್ ಮಾಡ್ತಾ ಇದ್ದೀರಿ? ಸಾರ್, ಲಾಕ್ಡೌನ್ಲಿಂದ ನಮ್ಗೆ ಕೆಲಸ ಇಲ್ದಂಗಾಯ್ತು. ಊರಿಗೆ ಹೋಗೋಣ ಅಂದ್ರೆ ಒಂದು ಬಸ್ಸು ಬರ್ತಾ ಇಲ್ಲ. ಅರೇ, ಲಾಕ್ಡೌನ್ ಅಂತ ಮರ್ತೋಗಿರಾ ಏನು? ಆಗ ಬಸ್ಸೇನು ನಡಲ್ವು, ಹೋಗ್ರಿ ಇಲ್ಲಿಂದ
ಅಂತ ಅಂಬಣ್ಣಿ ಇಬ್ಬರು ಶಾಕ್ ಆದ್ರು. ರಂಗ ರೇಣುಕಾ ಇಬ್ಬರು ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾ, ಇವಾಗ ಏನ್ ಮಾಡೋಣ ರೀ?
ಇಲ್ಲೇ ಇದ್ದು ಹಸಿವಿಗೆ ಸಾಯಕ್ಕಿಂತ ನಡ್ಕೋತಾ ಹೋಗೋಣ. ಒಂದು 4 ದಿನ ನಡೆದ್ರೆ ಮನೆ ಹೋಗಿ ಇನ್ನೇನ್ರ ಕೆಲಸ ಇದ್ರೆ ಮಾಡ್ಕೋಬಹುದು.
4 ದಿನ ಇಬ್ಬರು ಮಕ್ಕಳಿಗೆ ಹಾಕೊಂಡು ನಡಿತೀವಾ? ಮತ್ತು ಹಾದಲ್ಲಿ ಅವ್ರು ಹಸಿವಂದ್ರೆ ಏನ್ ಮಾಡೋಣ?
ಏನಾದ್ರೂ ಅದು ಆ ದೇವ್ರ ಮೇಲೆ ಭಾರ ಹಾಕಿ ನಡೆದೆ ನಡಿ
ಅಂತ ಅನ್ಕೋತಾ ಅಲ್ಲಿಂದ ನಡೆದು ಶುರು ಮಾಡಿದ್ರು. ಸ್ವಲ್ಪ ಮುಂದಕ್ಕೆ ನಡೆದು ರೋಡ್ ಏರಣ್ಣೆ ಬಹಳ ಮಂದಿ ಜನರು, ರೋಡು ತುಂಬಾ ಜನರು ತಲೆ ಮೇಲೆ ಗಂಟಿಟ್ಕೊಂಡು ಮಕ್ಕಳಿಗೆ ಹಿಡ್ಕೊಂಡು ನಡೆದು ಕಾಣಿಸ್ತು. ಅವನ್ನ ನೋಡಿದ್ದು ರೇಣುಕಾ, ಏನ್ರೀ ಇಷ್ಟು ಮಂದಿ ಜನ ಇದ್ದಾರೆ?